ಕಳೆದ ಒಂಬತ್ತು ವರ್ಷಗಳ ಹಿಂದೆ ಸ್ಥಾಪನೆಗೊಂಡ ಗೌಡರ ಉನ್ನತೀಕರಣ ಸಂಸ್ಥೆಯು ಇದೀಗ ಒಂಬತ್ತು ವರ್ಷಗಳನ್ನು ಪೂರೈಸಿದೆ. ನಾವು ಈಗಾಗಲೇ ನಮ್ಮ ಸ್ವಂತ ಕಚೇರಿಯನ್ನು ಹೊಂದಿಕೊಂಡಿದ್ದಲ್ಲದೆ ಬೇರೆ ಜಾಗವನ್ನು ಕೂಡ ಹೊಂದಿದ್ದೇವೆ. ನಮಗೆ ನಮ್ಮದೇ ಆದ ಸಭಾಗೃಹದ ಅಗತ್ಯವಿದೆ. ಅದಕ್ಕಾಗಿ ನಮ್ಮ ಪ್ರಯತ್ನ ಮುಂದುವರೆದಿದೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮದೇ ಆದ ಸ್ವಂತ ಜಾಗದಲ್ಲಿ ನಮ್ಮ ಕಾರ್ಯಕ್ರಮಗಳನ್ನು ಮಾಡುವಂತಾಗಲಿ. ಇದಕ್ಕೆ ಎಲ್ಲರೂ ಸಹಕರಿಸಬೇಕು ಎಂದು ನವಿ ಮುಂಬೈ ಗೌಡರ ಉನ್ನತೀಕರಣ ಸಂಸ್ಥೆಯ ಅಧ್ಯಕ್ಷ ಮೋಹನ್ ಕುಮಾರ್ ಜೆ ಗೌಡ ಹೇಳಿದ್ದಾರೆ. ಆಗಸ್ಟ್ ಹದಿನೈದರಂದು ನವಿ ಮುಂಬೈ ವಾಶಿಯ ಸಿಡ್ಕೋ ಎಕ್ಸಿಬಿಷನ್ ಸೆಂಟರ್ನಲ್ಲಿ ನಡೆದ ಗೌಡರ ಉನ್ನತೀಕರಣ ಸಂಸ್ಥೆಯ ವಾರ್ಷಿಕೋತ್ಸವ ಮತ್ತು ಅರಿಶಿನ ಕುಂಕುಮ ಕಾರ್ಯಕ್ರಮದಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಇಂದು ನಮ್ಮ ಕಾರ್ಯಕ್ರಮಕ್ಕೆ ಕರ್ನಾಟಕದ ಶಾಸಕರಾದ ಡಾಕ್ಟರ್ ಕೆ ಸಿ ನಾರಾಯಣಗೌಡ ಮತ್ತು ಡಾಕ್ಟರ್ ಸಿ ಎನ್ ಬಾಲಕೃಷ್ಣ ಅವರು ಆಗಮಿಸಿ ನಮಗೆ ಪ್ರೋತ್ಸಾಹಿಸಿದ್ದಾರೆ. ನಮ್ಮವರು ಹೆಚ್ಚಿನವರು ಹೋಟೆಲ್ ವ್ಯವಸಾಯದೊಂದಿಗೆ ಹೋಟೆಲ್ಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಚನ್ನರಾಯಪಟ್ಟಣ, ಕೆಆರ್ಪೇಟೆ, ಶ್ರವಣಬೆಳಗೊಳ, ಹಾಸನ, ನಾಗಮಂಗಲ ಪರಿಸರದ ಜನರಿಗೆ ಮುಂಬೈಯಿಂದ ಊರಿಗೆ ಹೋಗಿ ಬರಲು ಮುಂಬೈ, ಮಂಗಳೂರು, ಬೆಂಗಳೂರು ರೈಲಿನ ಬಹಳ ಅಗತ್ಯವಿದೆ. ಇದಕ್ಕಾಗಿ ನಮ್ಮ ಶಾಸಕರುಗಳಾದ ಡಾಕ್ಟರ್ ಸಿ ಎನ್ ಬಾಲಕೃಷ್ಣ ಮತ್ತು ಡಾಕ್ಟರ್ ಕೆ ಸಿ ನಾರಾಯಣಗೌಡ ಅವರು ನಮ್ಮೆಲ್ಲರಿಗೋಸ್ಕರ ಕೇಂದ್ರ ರೈಲ್ವೆ ಸಚಿವರಿಗೆ ಮನವಿ ನೀಡಿ ಮಾತನಾಡಿ ಎಲ್ಲರಿಗೂ ಉಪಯೋಗವಾಗುವಂತಹ ಕೆಲಸವನ್ನು ಮಾಡಿಕೊಡಬೇಕೆಂದು ಭಿನ್ನವಿಸುವುದಾಗಿ ಹೇಳಿದರು. ಗೌಡರ ಉನ್ನತೀಕರಣ ಸಂಸ್ಥೆಯ ಬೆಳವಣಿಗೆಗೆ ಎಲ್ಲರ ಸಹಕಾರ ನಿರಂತರವಾಗಿರಲಿ ಎಂದು ಅಧ್ಯಕ್ಷ ಮೋಹನ್ ಕುಮಾರ್ ಜೆ ಗೌಡ ಹೇಳಿದರು. ಕರ್ನಾಟಕ ಕೆಆರ್ ಪೇಟೆಯ ಮಾಜಿ ಶಾಸಕ ಡಾಕ್ಟರ್ ಕೆ ಸಿ ನಾರಾಯಣಗೌಡ ಅವರು ಮಾತನಾಡಿ, ನಾನು ಯಾವುದೇ ಪಕ್ಷದ ಶಾಸಕನಾಗಿದ್ದರೂ ಮೊದಲನೇದಾಗಿ ಗೌಡರ ಸಮುದಾಯದವನಾಗಿದ್ದು ಎಲ್ಲರೊಂದಿಗೆ ಆತ್ಮೀಯತೆಯ ನಿಕಟತೆಯನ್ನು ಹೊಂದಿದ್ದೇನೆ. ಕೆಆರ್ ಪೇಟೆಯ ಶಾಸಕನಾಗಿಯೂ ಸಾವಿರದ ಎಂಟುನೂರು ಕೋಟಿವರೆಗಿನ ವೆಚ್ಚದ ಪ್ರಗತಿಯ ಕೆಲಸಗಳನ್ನು ಮಾಡಿದ್ದೇನೆ ಎಂಬ ತೃಪ್ತಿ ನನಗಿದೆ. ನಾನು ಕೇವಲ ಇನ್ನೂರು ರೂಪಾಯಿಗಳೊಂದಿಗೆ ಬೊಂಬಾಯಿಗೆ ಬಂದು ದುಡಿದ ವ್ಯಕ್ತಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇಷ್ಟರವರೆಗೆ ಬೆಳೆದಿದ್ದೇನೆ. ಶ್ರವಣಬೆಳಗೊಳ ಶಾಸಕ ಬಾಲಣ್ಣನವರೊಂದಿಗೆ ನನ್ನ ಸಂಬಂಧ ಅಣ್ಣ ತಮ್ಮನಂತಿದೆ. ರಾಜಕಾರಣವೇ ಬೇರೆ, ಆತ್ಮೀಯತೆಯೇ ಬೇರೆ. ಗೌಡರ ಉನ್ನತೀಕರಣದ ಪ್ರಗತಿಗೆ ನನ್ನ ಸಹಕಾರ ಸದಾ ಇದೆ ಎಂದರು. ಕರ್ನಾಟಕ ಶ್ರವಣಬೆಳಗೊಳ ಶಾಸಕ ಡಾಕ್ಟರ್ ಸಿ ಎನ್ ಬಾಲಕೃಷ್ಣ ಮಾತನಾಡಿ, ನಮ್ಮ ಭಾರತ ದೇಶ ಅಹಿಂಸಾ ಮಾರ್ಗದ ಮೂಲಕ ಪ್ರಜಾಪ್ರಭುತ್ವವನ್ನು ಪಡೆದ ರಾಷ್ಟ್ರವಾಗಿದೆ. ವಾಣಿಜ್ಯ ನಗರ ಎಂದೇ ಹೆಸರಿಸಲಾದ ಮುಂಬೈ ಎಲ್ಲರಿಗೂ ಆಸರೆ ನೀಡಿದೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ಸಂಭ್ರಮದಲ್ಲಿ ನಾವಿದ್ದೇವೆ.
ಮಹಾರಾಷ್ಟ್ರ ಪ್ರದೇಶ ಬಿಜೆಪಿ ಚಿತ್ರಪಟ್ ಕಾಮಗಾರ್ ಅಘಾಡಿಯ ಉಪಾಧ್ಯಕ್ಷ ಡಾಕ್ಟರ್ ಶಿವ ಮೂಡಿಗೆರೆ ಅವರು ಮಾತನಾಡಿ, ತವರು ನಾಡಿನಿಂದ ಬಂದ ನಾವೆಲ್ಲರೂ ಮಹಾರಾಷ್ಟ್ರವನ್ನೇ ಕರ್ಮಭೂಮಿಯನ್ನಾಗಿ ಸ್ವೀಕರಿಸಿದ್ದೇವೆ. ನಾವು ಸಂಪಾದಿಸಿದ ಕೆಲವಂಶವನ್ನು ನಮ್ಮವರ ಸಂಘ ಸಂಸ್ಥೆಗಳಿಗೆ ನೀಡುವುದು ನಮ್ಮೆಲ್ಲರ ಕರ್ತವ್ಯ. ಗೌಡರ ಉನ್ನತೀಕರಣ ಸಂಸ್ಥೆಯ ಸಭಾಭವನದ ಯೋಜನೆಗೆ ಎಲ್ಲರ ಸಹಕಾರವಿರಲಿ ಎಂದರು. ಸಂಸ್ಥೆಯು ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಕ್ರೀಡೆ ಮತ್ತು ಸಂಘಟನಾತ್ಮಕವಾಗಿ ಮುಂದುವರೆದಿದೆ. ಎಲ್ಲರ ಸಹಕಾರ ನಿರಂತರವಾಗಿರಲಿ ಎಂದರು. ದೇವಾಡಿಗ ಸಂಘ ಮುಂಬೈ ಇದರ ಮಾಜಿ ಅಧ್ಯಕ್ಷ ರವಿ ಎಸ್ ದೇವಾಡಿಗ ಅವರು ಉಪಸ್ಥಿತರಿದ್ದು ಮಾತನಾಡಿದರು. ದೇವಾಡಿಗ ಸಂಘದೊಂದಿಗೆ ಗೌಡರ ಉನ್ನತೀಕರಣ ಸಂಸ್ಥೆಯು ತನ್ನ ಕಾರ್ಯಕ್ರಮಗಳನ್ನು ಆಯೋಜಿಸಿ ನಿಕಟತೆಯನ್ನು ಹೊಂದಿದೆ. ಮೋಹನ್ ಕುಮಾರ್ ಗೌಡರ ನೇತೃತ್ವದಲ್ಲಿ ಸಂಸ್ಥೆಯು ಉತ್ತಮ ಕಾರ್ಯಕ್ರಮಗಳೊಂದಿಗೆ ಮುನ್ನಡೆದಿದೆ. ಸಂಸ್ಥೆಯು ಇನ್ನೂ ಪ್ರಗತಿಯಾಗಲಿ ಎಂದರು. ವೇದಿಕೆಯಲ್ಲಿ ಚೆಂಬೂರು ಶನೀಶ್ವರ ಮಂದಿರದ ಗುರುಸ್ವಾಮಿ ಕೆಎಂ ರಾಮಸ್ವಾಮೀಜಿ, ರಾಜಕೀಯ ನೇತಾರ ನಾಗೇಂದ್ರ ಬಾಬು, ಮಲ್ಲಿಕಾರ್ಜುನ ಸ್ವಾಮಿ ಕಾಂಜೂರು ಮಾರ್ಗ, ತಮ್ಮಣ್ಣ ಕೆ ಗೌಡ ಕಾಂಜೂರು ಮಾರ್ಗ, ಕೆಂಪೇಗೌಡ ಅಸೋಸಿಯೇಷನ್ನ ಅಧ್ಯಕ್ಷ ವಿಕಾಸ್ ಕುಮಾರ್ ಗೌಡ, ಕುರುಬರ ಸಂಘದ ಅಧ್ಯಕ್ಷ ಯೋಗೇಶ್ ಗೌಡ, ಜಯರಾಮ್ ಗೌಡ, ಗೌಡರ ಉನ್ನತೀಕರಣ ಸಂಸ್ಥೆಯ ಶಿಕ್ಷಣ ಮತ್ತು ಕ್ರೀಡಾ ಸಮಿತಿಯ ಕಾರ್ಯಾಧ್ಯಕ್ಷ ನಾಗೇಶ್ ಗೌಡ, ವೈದ್ಯಕೀಯ ಮತ್ತು ಸಾಂಸ್ಕೃತಿಕ ಸಮಿತಿಯ ಕಾರ್ಯಾಧ್ಯಕ್ಷ ಮಹೇಶ್ ಗೌಡ, ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆ ರಾಜೇಗೌಡ, ಸಲಹಾ ಸಮಿತಿಯ ಕಾರ್ಯಾಧ್ಯಕ್ಷ ಯೋಗೇಶ್ವರ್ ಗೌಡ ಮುಲುಂಡ್, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಯಶೋಧಾ ಮಹೇಂದ್ರ ಗೌಡ, ಉಪಾಧ್ಯಕ್ಷ ತಮ್ಮಣ್ಣ ಕೆ ಗೌಡ, ಉಪಾಧ್ಯಕ್ಷ ಜಯರಾಮ್ ಎಂ ಗೌಡ, ಗೌಡ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಎನ್ ಗೌಡ, ಜೊತೆ ಕೋಶಾಧಿಕಾರಿ ಉಮೇಶ್ ಪಿ ಗೌಡ, ಕೋಶಾಧಿಕಾರಿ ತೇಜ್ ಕುಮಾರ್ ಎಲ್ ಗೌಡ, ಜೊತೆ ಕೋಶಾಧಿಕಾರಿ ರವಿ ಜೆ ಗೌಡ ಮತ್ತಿತರರು ಉಪಸ್ಥಿತರಿದ್ದು ಸಂದರ್ಭೋಚಿತವಾಗಿ ಮಾತನಾಡಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. ಮಧ್ಯಾಹ್ನ ವರಮಹಾಲಕ್ಷ್ಮಿ ಪೂಜೆಯು ಮಹಿಳಾ ವಿಭಾಗದ ಯಶೋಧಾ ಮಹೇಂದ್ರಗೌಡ ಅವರ ನೇತೃತ್ವದಲ್ಲಿ ಹಾಗೂ ಪದಾಧಿಕಾರಿಗಳ ಹಾಗೂ ಸದಸ್ಯರ ಮುಂದಾಳತ್ವದಲ್ಲಿ ಜರುಗಿತು. ಮಹಿಳೆಯರು ಪರಸ್ಪರ ಬಳೆ ಮತ್ತು ಕುಂಕುಮ ವಿನಿಮಯ ಮಾಡಿಕೊಂಡರು. ಮಹಿಳೆಯರು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ವೇದಿಕೆಯಲ್ಲಿ ಸಾಂಸ್ಕೃತಿಕ ಮತ್ತು ಸನ್ಮಾನ ಕಾರ್ಯಕ್ರಮ ನಡೆಯಿತು. ಸಭಾ ಕಾರ್ಯಕ್ರಮದ ಬಳಿಕ ಸತೀಶ್ ಯರ್ಮಾಳ್ ರಚಿಸಿ, ಅನಿಲ್ ಕುಮಾರ್ ಹೆಗಡೆ ಅನುವಾದಿಸಿ, ಚಿತ್ರನಟ ಬಾಬಾ ಪ್ರಸಾದ್ ಅರಸ ನಿರ್ದೇಶನದ ಯಾರಿಗೂ ಹೇಳ್ಬೇಡಿ ಎನ್ನುವ ಕನ್ನಡ ನಾಟಕವು ಪ್ರದರ್ಶನಗೊಂಡು ಸಭಿಕರ ಮನಸೂರೆಗೊಂಡಿತು. ಸಭಾಗೃಹವು ಕಿಕ್ಕಿರಿದು ತುಂಬಿ ಸಭಿಕರ ಪ್ರಶಂಸೆಗೆ ಪಾತ್ರವಾಯಿತು. ಕಾರ್ಯಕ್ರಮವನ್ನು ಗೌಡರ ಉನ್ನತೀಕರಣ ಸಂಸ್ಥೆಯ ಗೌರವ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಎನ್ ಗೌಡ ಸವಿಸ್ತಾರವಾಗಿ ನಿರ್ವಹಿಸಿದರೆ ಅಮೂಲ್ಯ ಗೌಡ ಧನ್ಯವಾದಗೈದರು. ಕೊನೆಯಲ್ಲಿ ಸಹಭೋಜನ ನಡೆಯಿತು.